ಈಗ ಪೂಜಾರಿ ಮುಂದೆ ಎಕರಾಬೇಕು ನಾನು.
ರೀ, ಅದ್ಯಾಕ್ರಿ ಒಳ್ಳೆ ಬರ್ಲಾ ಬೇಡವಾ ಅಂತ ಬರ್ತಾ ಇದ್ದೀರಾ? ಬೇಗ ಬೇಗ ಬನ್ನಿ.
ಅರ್ಚನೆ ಇದೆಯಮ್ಮ?
ಹೌದು, ನಮ್ಮ ಯಜಮಾನ್ರ ಹೆಸರಲ್ಲಿ ಮಾಡಿ ಅರ್ಚಕ್ರೆ.
ಆಗ್ಬೋದು. ಸ್ವಾಮಿ, ತಮ್ಮ ಗೋತ್ರ ಹೇಳ್ಬಿಡಿ.
ವಿಷ್ಣು ಗೋತ್ರ.
ಸ್ವಾಮಿ, ಮುಖ ಈ ಕಡೆ ತಿರುಗಿಸ್ಬಾರ್ದಾ? ಎಲ್ಲೆಲ್ಲೋ ನೋಡ್ತಾ ಇದ್ದೀರಲ್ಲ.
ನಾನು ಎಲ್ಲಿ ನೋಡಿದ್ರೆ ಏನು, ನಿಮ್ಮ ಪಾಡಿಗೆ ನೀವು ಅರ್ಚನೆ ಮಾಡಿ.
ಅರ್ಚನೆ ಮಾಡೋಣ, ಸ್ವಲ್ಪ ಈ ಕಡೆ ನೋಡಿ.
ರೀ, ಯಾಕ್ರಿ ಆ ಕಡೆ ತಿರ್ಕೊಂಡಿದ್ದೀರಾ? ಇಲ್ಲಿ ನೋಡ್ರಿ. ಅಯ್ಯೋ, ಇಲ್ಲಿ ನೋಡ್ರಿ.
Urmila, ನಾನು ಎಲ್ಲಿ ಎಲ್ಲಿ ನೋಡ್ಬೇಕು?
ಮೊದಲು ಅರ್ಚಕರ್ ನೋಡ್ಕೊಂಡು ರಾಶಿ ನಕ್ಷತ್ರ ಹೇಳಿ.
ನಾನೇ ಹೇಳ್ಬೇಕಾ?
ಬೇಡ, ನೀವು ಸರಿಯಾಗಿ ನಿಂತ್ಕೊಳ್ಳಿ, ನಾನೇ ಹೇಳ್ತೀನಿ.
ದೇವಸ್ಥಾನಕ್ಕೆ ಬಂದು ವಿಚಿತ್ರವಾಗಿ ಆಡ್ತಾ ಇದೆಯಲ್ಲಪ್ಪ, ಸರಿಯಾಗಿ ನಿಂತ್ಕೋ. ಇಲ್ಲ ಆದ್ರೆ ಶಾಶ್ವತವಾಗಿ ಹಾಗೆ ಆಗೋಗ್ತೀಯ. ನೀವಾ?
ಅರ್ಚಕ್ರೆ, ನಮ್ಮ ಯಜಮಾನ್ರು ನಿಮಗ್ ಗೊತ್ತಾ?
ಇವ್ರು ನನ್ಗೆ ಗೊತ್ತಿಲ್ದಿರೋರಮ್ಮ. ನನಗೆ ಇವರು ಗೊತ್ತು, ಇವ್ರ ರಾಶಿ ನಕ್ಷತ್ರ ಎಲ್ಲನೂ ಗೊತ್ತು.
ಇವ್ರ ರಾಶಿ ನಕ್ಷತ್ರ ನಿಮ್ಗೆ ಹೇಗೆ ಗೊತ್ತು?
ಈಗ ತಾನೇ.
ಹಾ, ಕಿರಿಕು, ನಾನು ಅಮ್ಮ ಯಾವಾಗ್ಲೂ ಈ ದೇವಸ್ಥಾನಕ್ಕೆ ಬರೋದು. ಜೊತೆಗೆ ನಮ್ಮ ಮನೆಯವರೆಲ್ಲ ಅರ್ಚಕರಿಗೆ ಚೆನ್ನಾಗಿ ಗೊತ್ತಿದ್ದೀವಿ ಅಲ್ವಾ ಅರ್ಚಕ್ರೆ?
ಹಾ, ಹೌದು ಹೌದು.
ಓ ಹಾಗಾ? ಅರ್ಚಕ್ರೆ, ಇವ್ರ ಜಾತಕನೇ ನಿಮ್ಗೆ ಗೊತ್ತಿರೋವಾಗ ನಾನು ಹೇಳೋದು ಏನಿದೆ, ನೀವು ಅರ್ಚನೆ ಮಾಡಿ.
ಆಯ್ತು.
ಭಗವಂತ, ಅಂತೂ ಬಚಾವಾದೆ.
ಓಂ ಧ್ರುವಂತ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ.
ಇಷ್ಟೊತ್ತಾದ್ರೂ ಯಾಕೆ ಬರ್ಲಿಲ್ಲ ಇವನು? ಒಂದ್ ಸುತ್ತು ಪ್ರದಕ್ಷಿಣೆ ಹಾಕಕ್ಕೆ ಇಷ್ಟೊತ್ತು ಬೇಕಾ?
ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಮಂಜುನಾಥೇಶ್ವರ ಸ್ವಾಮಿನೇ ನಮಃ.
ರೀ, ನನಗೆ ಕುಂಕುಮ ನೀವೇ ಇಡ್ತೀರಾ?
ಆ ನಾವಿನ್ ಹೊರಡ್ಬೋದಾ?
ಕಚ್ಚಗುಳಿಯ ಕಣ್ಣೋನಿ ನನ್ನ ಮನಸ್ಸಲ್ಲಿ ತಂದಾನ. ಹಾ.
ಪ್ರದಕ್ಷಿಣೆ ಹಾಕೊಂಡ್ ಬಂದ್ಬಿಡ್ತೀನಿ.
ನೀವು ಒಬ್ಬರೇ ಪ್ರದಕ್ಷಿಣೆ ಹಾಕ್ತೀರಾ? ನಾನು ನಿಮ್ ಜೊತೆ ಬರ್ತೀನಿ.
ನೀನಾಗ್ಲೇ ಹಾಕ್ದಲ್ಲ, ಮತ್ ಯಾಕೆ ಬಿಡು.
ರೀ, ದೇವಸ್ಥಾನಕ್ಕೆ ಬಂದು ದೇವ್ರಿಗೆ ಎಷ್ಟೇ ಪ್ರದಕ್ಷಿಣೆ ಹಾಕಿದ್ರು ಏನೂ ತಪ್ಪಾಗಲ್ಲ. ಅದ್ರಲ್ಲೂ ಗಂಡನ್ ಜೊತೆ ಪ್ರದಕ್ಷಿಣೆ ಹಾಕಿದ್ರೆ ಪುಣ್ಯ ಸಿಗುತ್ತೆ ಕಣ್ರಿ. ಬನ್ನಿ ಬನ್ನಿ, ಇಬ್ರು ಒಟ್ಟಿಗೆ ಪ್ರದಕ್ಷಿಣೆ ಹಾಕೋಣ.
ಅಲ್ವೇ ಕಿರಿಕು,
ಅಯ್ಯೋ ರೀ, ಪ್ರದಕ್ಷಿಣೆ ಹಾಕೋದ್ರಿಂದ ನಿಮ್ ಹೆಂಡತಿ ಏನು ಸೌದೋಗಲ್ಲ. ಬನ್ನಿ ಬನ್ನಿ.
ಬೆಳಗ್ಗೆ ಎದ್ದು ಕೂಡ್ಲೆ ಯಾರ ಮುಖ ನೋಡಿದ್ನಪ್ಪ.
ಇನ್ಯಾರ ಮುಖ ನೋಡಿರ್ತೀರಾ? ನನ್ ಮುಖನೇ ನೋಡಿರ್ತೀರಾ. ಯಾಕಂದ್ರೆ ನಿಮ್ ಪಕ್ಕದಲ್ಲಿ ಇದ್ದಿದ್ ನಾನೇ ಅಲ್ವಾ? ಬನ್ರಿ.
ಸಾಮ್ರಾಟ್,
ಮಾ,
ಇಷ್ಟು ಶೆಕೆ ಆವತ್ತು, ಮೊದಲು ಸ್ನಾನ ಮಾಡ್ಬೇಕು.
ಅಲ್ಲಿಂಗು ನನ್ನ ಮೇಲೆ ಕೋಪನಾ?
ನಾನು ಯಾಕೆ ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳಿ ಹೇಳಿ?
ಮತ್ತ್ಯಾಕೆ ಮುಖ ಕೊಟ್ಟು ಮಾತಾಡ್ತಿಲ್ಲ? ನನ್ನ ಜೊತೆ ಖುಷಿ ಖುಷಿಯಾಗಿಲ್ಲ. ನೆನ್ಕೊಂಡ್ರೆ ಮನ್ಸಿಗೆ ತುಂಬಾ ನೋವಾಗುತ್ತೆ.
ಅದಕ್ಕೆ ನಾನೇನ್ ಮಾಡ್ಬೇಕು?
ಕೂತು ಇಬ್ರು ಮಾತಾಡ್ಬೇಕು, ನಮ್ಮಿಬ್ರು ಮನ್ಸು ದೇಹ ಒಂದಾಗ್ಬೇಕು.
ಮುಟ್ಬೇಡಿ ನನ್ನ, ಇಷ್ಟ ಆಗಲ್ಲ ನನಗೆ.
ಮುಟ್ಬೇಡ ಅಂದ್ರೆ ಹೆಂಗೆ? ನಮಗೆ ಮಕ್ಳ ಬೇಕೋ ಬೇಡವೋ? ನೋಡು, ಜೀವನ ತುಂಬಾ ದೊಡ್ಡದು ಬಂಗಾರ. ಗಂಡ ಹೆಂಡತಿ ಹಿಂಗ್ ಜಗಳ ಮಾಡ್ಕೊಂಡ್ರೆ ಜೀವನದಲ್ಲಿ ಏನ್ ಸುಖ ಇರುತ್ತೆ ಹೇಳು? ಹುಡಿಕೊಳ್ಳೋದ್ರೇನೆ ಸುಖ, ಜೀವನ ಪಾವನ. ಇಲ್ಲ ಅಂದ್ರೆ ನರಕ ಯಾತನೆ ಜೀವನ.
ನಿಮ್ ಮಾತ್ ಮುಗ್ದಿದ್ರೆ ನಾನಿನ್ ಹೊರಡ್ಬೋದಾ? ನಾನು ಸ್ನಾನ ಮಾಡ್ಬೇಕು.
ನಾನು ಬರಲ್ಲ, ನಾನು ಮಾಡಕ್ಕೆ.
ನೀವು ತುಂಬಾ ಪೋಲಿನಪ್ಪ. ಒಂದೊಂದ್ಸತಿ ಹುಚ್ಚಿನ ತರ ಆಡ್ತೀರಾ, ಕೂಗಾಡ್ತೀರಾ, ಅರ್ಚಾಡ್ತೀರಾ, ಇನ್ನೊಂದ್ಸತಿ ನೀನೇ ಎಲ್ಲ ಅಂತೀರಾ.
ಹ್ಮ್ ನಾನು ನಿನ್ನ ಬೈದಿದ್ರು, ಹೊಡೆದಿದ್ರು, ಮುದ್ದು ಮಾಡಿದ್ರು ನಿನ್ ಮೇಲಿನ ಪ್ರೀತಿಗೆ ಚಿನ್ನ.
ನಿಜವಾಗ್ಲೂ
ನಿನ್ನಾಣೆ.
ಅಕ್ಕ, ಸಾರಿ ಸಾರಿ, ಗೊತ್ತಾಗದೆ ಒಳಗಡೆ ಬಂದ್ಬಿಟ್ಟೆ.
ಪರವಾಗಿಲ್ಲಮ್ಮ.
ಅದು ಅಕ್ಕ ಎಲ್ಲೂ ಕಾಣ್ತಿರ್ಲಿಲ್ಲ, ಅದಕ್ಕೆ ಕೇಳ್ಕೊಂಡು ಹೋಗೋಣ ಅಂತ ಬಂದೆ.
ಅವಳು ದೇವಸ್ಥಾನಕ್ಕೆ ಹೋಗಿದ್ದಾಳೆ.
ಹೌದಾ, ಸರಿ ಅಕ್ಕ.
ಸೂಪು ಜಲ್ ಕಾಡಿ ಬಿಟ್ಟಂಗಾಯ್ತು.
ಹೋಗ್ಲಿ ಬಿಡಿ, ಲಾಕ್ ಆಗ್ದಿರೋದು ನಮ್ ತಪ್ಪು.
ಹ್ಮ್ ಅದು ನಿಜಾನೇ. ನೋಡು, ಇನ್ಮೇಲೆ ನಾನು ಯಾವಾಗಲೇ ರೂಮ್ ಒಳಗೆ ಬಂದ್ರು, ನಾವಿಬ್ರು ರೂಮಲ್ಲಿದ್ರು ಲಾಕ್ ಹಾಕೋದು ಮಾತ್ರ ಮರಿಬೇಡ, ಆಯ್ತಾ?
ಎಲ್ಗೋಗ್ತಿದ್ದೀರಾ?
ಹ್ಮ್ ಸ್ನಾನ ಮಾಡಕ್ಕೆ.
ಸ್ನಾನ ಮಾಡಕ?
ಹ್ಮ್.
ನನ್ನ ಮಗ ಎಲ್ಲಿ ಅಂತ ನಾನು ಇಡೀ ದೇವಸ್ಥಾನ ಸುತ್ತ ನೋಡ್ತಾ ಇದ್ದೀನಿ, ಇವನು ನಿನ್ ಜೊತೆ ಇದ್ದಾನಾ? ಅದ್ ಸರಿ, ನೀನು ಯಾವಾಗ ಬಂದೆ?
ನಾನ್ ಬಂದು ಸ್ವಲ್ಪ ಹೊತ್ತು ಆಯ್ತಮ್ಮ. ನೀವು?
ನಾನು ಸಾಮ್ರಾಟ್ ಬೆಳಗ್ಗೆನೆ ಬಂದಿದ್ವಿ. ಅಲ್ಲಮ್ಮ Urmila, ನೀನು ದೇವಸ್ಥಾನಕ್ಕೆ ಬರ್ತೀಯಾ ಅಂತ ಗೊತ್ತಿದ್ದಿದ್ರೆ ಮೂರು ಜನ ಒಟ್ಟಿಗೆ ಬರ್ಬೋದಾಗಿತ್ತಲ್ಲ.
ಅಮ್ಮ, ನೀವು ದೇವಸ್ಥಾನಕ್ಕೆ ಹೊರಟಿರೋ ವಿಷಯ ನಂಗೆ ಗೊತ್ತೇ ಇರ್ಲಿಲ್ಲಮ್ಮ.
ಇರ್ಬೋದು ಬಿಡು, ಯಾಕೆಂದ್ರೆ ಬೆಳಗ್ಗೆ ಸಾಮ್ರಾಟ್ ರೆಡಿಯಾಗಿ ಹಾಲಿಗೆ ಬಂದ ಕೂಡಲೇ ನಾವಿಬ್ರು ದೇವಸ್ಥಾನಕ್ಕೆ ಹೊರಟು ಬಂದ್ಬಿಟ್ವಿ. ಆದ್ರೂ Urmila, ನೀನ್ ದೇವಸ್ಥಾನಕ್ಕೆ ಬರ್ತಾ ಇರೋ ವಿಚಾರನ ಒಂದ್ ಮಾತು ನಿನ್ ಗಂಡಂಗೂ ಹೇಳಿದ್ರೆ ಚೆನ್ನಾಗಿರೋದಲ್ವಾ?
ಹೇಳಿದ್ನಮ್ಮ.
ಹೇಳಿದ್ಯಾ?
ಅಮ್ಮ, ನಿಜ ಹೇಳ್ಬೇಕು ಅಂತಂದ್ರೆ ನಾನು ಮತ್ತೆ ನಮ್ ರೌಡಿ ಯಜಮಾನ್ರು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ನಿನ್ನೆ ರಾತ್ರಿನೇ ಮಾತಾಡ್ಕೊಂಡಿದ್ವಿ.
ಹೌದಾ? ಏನ್ ಸಾಮ್ರಾಟ್, ಈ ವಿಷಯ ಯಾಕೆ ಮೊದ್ಲೇ ನನ್ಗೆ ಹೇಳಲಿಲ್ಲ?
ಅಲ್ಲಮ್ಮ, ನಾನು ಅದನ್ನೇ ನಿಮ್ಮ
ನೀನೇನು ಸಬೂಬ್ ಹೇಳಕ್ ಬರ್ಬೇಡ, ನಿಂದೆಲ್ಲ ಬರೀ ಇಂಥ ಕಿತಾಪತಿನೇ. ಅಲ್ಲ ಕಣೋ, ರಾತ್ರಿನೇ ನೀವಿಬ್ರು ದೇವಸ್ಥಾನಕ್ಕೆ ಬರ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಬೆಳಗ್ಗೆ ನೀನ್ ನನ್ ಜೊತೆ ಬಂದಿದ್ಯಲ್ಲ, ಅದು ಒಂದ್ ಮಾತು ಹೇಳ್ದೆ. ಊರ್ಮಿಳಂಗೆ ನಿನ್ ಬಗ್ಗೆ ಗೊತ್ತಿರೋದಕ್ಕೆ ಸರಿ ಹೋಯ್ತು, ಇಲ್ಲ ಅಂದಿದ್ರೆ ಅವಳು ನನ್ ಬಗ್ಗೆ ತಪ್ಪಾಗಿ ತಿಳ್ಕೊಳ್ತಾ ಇರ್ಲಿಲ್ವಾ?
ಅಮ್ಮ
ಮಾತಾಡ್ಬೇಡ ಕಣೋ ನೀನು, ನೀನ್ ಹಿಂಗ್ ಮಾಡಿದ್ ನನ್ಗಿಷ್ಟ ಆಗ್ಲಿಲ್ಲ.
ಅಯ್ಯೋ ಹೋಗ್ಲಿ ಅಮ್ಮ, ಬಿಟ್ಬಿಡಿ. ಪಾಪ, ಇದ್ರಲ್ಲಿ ಅವ್ರ ತಪ್ಪೇನೂ ಇರಲ್ಲ.
ಅವನ್ ತಪ್ಪಿಲ್ಲ ಅಂದ್ರೆ ನನ್ ತಪ್ಪಿದೆ ಅಂತ ಹೇಳ್ತಿದ್ಯಾ?
ಅಯ್ಯೋ ಅಮ್ಮ, ನಾನ್ ಹಾಗೆ ಹೇಳಿದ್ದಲ್ಲ ಅಮ್ಮ. ದೇವಸ್ಥಾನಕ್ಕೆ ಹೋಗೋದಕ್ಕೆ ಬೆಳಗ್ಗೆ ಎದ್ದು ನನ್ಗಿಂತ ಮುಂಚೆನೆ ಇವ್ರು ರೆಡಿ ಆಗಿದ್ರು. ಅವ್ರು ರೆಡಿಯಾಗಿ ಕೆಳಗ್ ಹಾಲಿಗೆ ಬರುವಾಗ ನೀವು ಸಿಕ್ಕಿರ್ತೀರಾ, ನೀವು ದೇವಸ್ಥಾನಕ್ಕೆ ಹೋಗೋಣ ಬಾ ಅಂತ ಕರೆದಿರ್ತೀರಾ. ಇವ್ರಿಗೆ ನಿಮ್ ಮಾತೆ ವೇದವಾಕ್ಯ, ಅದಕ್ಕೆ ನನ್ ಜೊತೆ ಹೊರಟಿರೋ ವಿಷಯನ ಮುಚ್ಚಿಟ್ಟು ನಿಮ್ ಜೊತೆ ಬಂದಿರ್ತಾರೆ.
ಸರಿನಮ್ಮ, ಬಂದ್ಮೇಲಾದ್ರೂ ಹೇಳ್ಬೇಕಿತ್ತಲ್ವಾ?
ಅಮ್ಮ ನಾವು ಬೇಗ ಪೂಜೆ ಮುಗಿಸ್ಕೊಂಡು ಹೋಗ್ತೀವಿ ಅನ್ಕೊಂಡು ಹೇಳಕ್ ಹೋಗಿಲ್ಲಮ್ಮ.
ಒಳ್ಳೆ ದಡ್ಡ ಕಣೋ ನೀನು. ಆ, ಈಗೇನು ನೀವು ಪೂಜೆ ಮಾಡ್ಸಾಯ್ತಾ ಅಥವಾ ಇನ್ನೂ ಮಾಡಿಸ್ಬೇಕಾ?
ಪೂಜೆ ಮಾಡ್ಸಾಯ್ತಮ್ಮ.
ಹಾಗಾದ್ರೆ ನಾವು ಮನೆಗೆ ಹೊರಡೋದೇನಾ ಅಥವಾ ನೀವಿಬ್ರು ಎಲ್ಲಾದ್ರೂ?
ಏ ಮನೆಗೆ ಹೋಗೋದಮ್ಮ, ಬನ್ನಿ.
ನಂದಿನಿ, Urmila ಏನಾದರೂ ಫೋನ್ ಮಾಡಿದ್ಲೇನಮ್ಮ? ಸಾಮ್ರಾಟ್ ದೇವಸ್ಥಾನಕ್ಕೆ ಹೋದ್ನಂತೋ ಏನು ಕತೆ?
ಅದು ಮಾವ ನೆನೆದವರ ಮನದಲ್ಲಿ ಅನ್ನೋ ಹಾಗೆ ಅವರೇ ಬಂದ್ರು ನೋಡಿ.
ಸಾಮ್ರಾಟ್, ಏನು ಇದು ಪರಮಾಶ್ಚರ್ಯ? ಅಲ್ಲ, Urmila ನಿನ್ನ ಜೊತೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಒಳ್ಳೆ ಜಾತಕ ಪಕ್ಷಿ ಕಾದಂಗೆ ಕಾಯ್ತಾ ಇದ್ಲು. ನೀನು ನೋಡಿದ್ರೆ ಫ್ರೆಂಡ್ನ ಮೀಟ್ ಮಾಡಕ್ ಬಂದಿದ್ದೀನಿ, ಬೇಗ ಬರ್ತೀನಿ ಅಂತ ಹೇಳ್ಬಿಟ್ಟು ಆಮೇಲೆ ನೋಡಿದ್ರೆ ಮೊಬೈಲ್ನ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ಯಾ. ಈಗ ನೋಡಿದ್ರೆ ಹೇಗೋ ಇದೆಲ್ಲ.
ಆ ವಿಷಯನ ನಾನು ಹೇಳ್ತೀನಿ. ಈ ನನ್ನ ತರಲೆ ಮಗ ಹೆಂಡತಿ ಜೊತೆ ಹೊರಗಡೆ ಹೋಗ್ಬೇಕು ಅಂತ ಹೇಳಿದ್ನೇ ಹೊರತು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳಿರ್ಲಿಲ್ಲ. ಆಮೇಲೆ ನೋಡಿದ್ರೆ ಇಷ್ಟ ಆಯ್ತು ಕತೆ.
ಪಾಪ ಅಳಿಯಂದ್ರು, ಆ ಕಡೆ ಅಮ್ಮಗೂ ಸತ್ಯ ಹೇಳ್ದೆ, ಈ ಕಡೆ ಹೆಂಡತಿಗೂ ಸತ್ಯ ಮುಚ್ಚಿಟ್ಬಿಟ್ರು.
ದೊಡ್ಡ ಬಕರಾದ ನಮ್ಮ ಬ್ರದರು.
ಏ ರಾಣ, ಸಾಕ್ ಸುಮ್ನೆರೋ. ನಮ್ಮನೆಯಲ್ಲಿ ನಿನಗಿಂತ ದೊಡ್ಡ ಬಕ್ರ ಬೇರೆ ಯಾರು ಇಲ್ಲ. ನನ್ ಮಗನ್ ಯಾಕೋ ಬಕ್ರ ಅಂತೀಯ ನೀನು? Urmila, ಒಂದ್ ಸಣ್ಣ ತಪ್ಪಿಂದ ಇಷ್ಟೆಲ್ಲ ಎಡವಟ್ಟಾಯ್ತು. ಪಾಪ ನೀವಿಬ್ರು ಏಕಾಂತವಾಗಿ ಹೊರಗಡೆ ಹೋಗಕ್ಕಾಗ್ಲಿಲ್ಲ. ಈಗಲೂ ಕಾಲ ಮಿಂಚಿಲ್ಲ. ಹೇಗೂ ನನ್ನನ್ನು ಮನೆಗೆ ಡ್ರಾಪ್ ಮಾಡಾಯ್ತಲ್ಲ, ನೀವಿಬ್ರು ಎಲ್ಲ ಹೋಗ್ಬೇಕು ಅಂತಿದ್ರಲ್ವಾ, ಅಲ್ಲಿ ಹೋಗ್ಬಿಟ್ಟು ಬನ್ನಿ. ಏ ಸಾಮ್ರಾಟ್, ಇನ್ನೂ ಏನು ಯೋಚನೆ ಮಾಡ್ತಿದ್ಯಾ? ಹೊರಡ್ರಿ.
ಲೋ ತಮ್ಮ, ಈ ಅದೃಷ್ಟ ನನ್ನ ಲೈಫಲ್ಲಿ ಸಿಕ್ಕಿಲ್ಲ ಕಣೋ. ನಾನು ಹೊರಗೆ ಹೋಗ್ತೀನಿ ಅಂದ್ರೂ ಪರ್ಮಿಷನ್ ಕೊಟ್ಟಿರ್ಲಿಲ್ಲ, ನೀನ್ ಕೊಟ್ಟಿದ್ದಾರೆ, ಹೋಗ್ಬಾರೋ. ಹ್ಮ್
ಸರಿ, ನಾವು ಹೋಗಿ ಬರ್ತೀವಮ್ಮ.
ಹ್ಮ್
ನೋಡೋಣ.
ಒಂದ್ ನಿಮಿಷ. ಫಸ್ಟ್ ಟೈಮ್ ಇಬ್ರು ಹೊರಗಡೆ ಹೋಗ್ತಿದ್ದೀರಾ, ಅದು ಜಗಳ ಇಲ್ಲದೆ ಇಷ್ಟಪಟ್ಟು. Urmila, ಯಾರಾದ್ರೂ ಹೀಗೆ ಹೋಗ್ತಾರೇನಮ್ಮ? ಹೋಗು, ಸೀರೆ ಬದಲಾಯಿಸ್ಕೊಂಡು ಯಾವ್ದಾದ್ರು ಒಳ್ಳೆ ಡ್ರೆಸ್ ಹಾಕೊಂಡು ಹೋಗು.
ಅಮ್ಮ, ಡ್ರೆಸ್ಸಾ? ನನ್ನ ಹತ್ರ ಯಾವ ಡ್ರೆಸ್ಸು ಇಲ್ಲ.
ನಿನ್ನ ಹತ್ರ ಡ್ರೆಸ್ ಇಲ್ಲ ಅಂತ ನನಗೂ ಗೊತ್ತು. ಹೋಗಿ ನಿನ್ನ ವಾರ್ಡ್ರೋಬ್ ತೆಗೆದು ನೋಡು, ನಿನ್ಗೊಂದು ಸರ್ಪ್ರೈಸ್ ಕಾದಿದೆ. ನೀನು ಡ್ರೆಸ್ಸೇ ಹಾಕೊಂಡು ಹೋಗ್ಬೇಕು.
ಹೌದು ಅಕ್ಕ, ಸೀರೆಲಿ ಏನ್ ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಇರಲ್ಲ. ಬಾ, ನಾನೇ ನಿಂಗೆ ಡ್ರೆಸ್ ಸೆಲೆಕ್ಟ್ ಮಾಡಿ ರೆಡಿ ಮಾಡ್ತೀನಿ.
ಅದೆಲ್ಲ ಯಾಕೆ? ಇದೇ ಚೆನ್ನಾಗಿದೆ ಬಿಡು.
ಅಕ್ಕ ನಿಂಗೆ ಗೊತ್ತಾಗಲ್ಲ, ಸುಮ್ಮನೆ ಬಾ ನನ್ನ ಜೊತೆ. ಕುಡಿ ಅಕ್ಕ, ಬಾ ಅಕ್ಕ.
ಶಿಷ್ಯ ಹೆಂಡ್ತಿ ಗುಂಗಲ್ ಕಳ್ದೋದ.
ತುಳಸಿ, ಹೇಗೆ ಕಾಣ್ತಾ ಇದ್ದೀನಿ?
ಒಳ್ಳೆ ದಂತದ ಗೊಂಬೆ ತರ ಕಾಣ್ತಿದ್ಯಾ ಅಕ್ಕ.
ಸುಳ್ಳು ಹೇಳ್ತಾ ಇಲ್ಲ ತಾನೇ?
ಅಕ್ಕ, ನಾನ್ ಯಾಕೆ ಸುಳ್ಳು ಹೇಳಿ? ನಾ ಸುಳ್ಳು ಹೇಳಿದ್ರು ಕನ್ನಡಿ ಸುಳ್ಳು ಹೇಳುತ್ತಾ? ನೀನೇ ನೋಡು.
ಹೌದು, ಈ ಡ್ರೆಸ್ ನನಗೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ?
ಅಕ್ಕ, ನೀನ್ ಹಾಕೊಂಡಿರೋದಕ್ಕೆ ಈ ಡ್ರೆಸ್ ಚೆನ್ನಾಗಿ ಕಾಣ್ತಿರೋದು.
ಸರಿ ಹೊರಡೋಣ.
ಇರಕ್ಕ, ಒಂಚೂರು ಟಚ್ ಅಪ್ ಮಾಡ್ಬಿಡ್ತೇನೆ.
ಅಯ್ಯೋ ಲೇಟ್ ಆಗುತ್ತೆ ಕಣೆ, ಬೇಡ ಬಾ.
ಇಷ್ಟೊತ್ತೆ ಕಾದಿದ್ಯಂತೆ, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಏನಾಗ್ಬಿಡುತ್ತೆ, ಇರು. ಹ್ಮ್, ಹೀಗ್ ನೋಡು ಹೇಗ್ ಕಾಣ್ತಿದ್ಯಾ ಅಂತ.
ನಾನ್ ನೋಡಲ್ಲ, ನೀನೇ ಹೇಳು.
ಆ ಈಗಿನ ಟ್ರೆಂಡಲ್ಲಿ ಎಲ್ಲ
ಹ್ಮ್ ಹೇಳು.
ಚಟಾಪಟ್ ಚಟಾಪಟ್ ಬೆಳ್ಳುಳ್ಳಿ ಕಬಾಬ್ ತರ ಕಾಣಿಸ್ತಿದ್ಯಾ. ಭಾವ ಏನಾದ್ರು ನೀನು ಹೀಗ್ ನೋಡಿದ್ರೆ ಹಾಗೆ ಕಳ್ದೇ ಹೋಗ್ಬಿಡ್ತಾರೆ.
ಗೆತ್ತರ್ಲೆ ಸುಮ್ಮನಿರೆ.
ಅಕ್ಕ, ಹೊರಗಡೆ ಹೋಗ್ತಿದ್ಯಾ? ಭಾವನ್ ಜೊತೆ ತುಂಬಾ ಕ್ಲೋಸ್ ಆಗಿರಕ್ ಟ್ರೈ ಮಾಡು. ನಿನ್ಗೆ ಇದಕ್ಕಿಂತ ಒಳ್ಳೆ ಚಾನ್ಸ್ ಸಿಗಲ್ಲ. ನಿನ್ ಮನ್ಸಲ್ಲಿರೋ ಎಲ್ಲಾ ಭಾವನೆಗಳನ್ನು ಹೇಳ್ಕೊಬಿಡು. ಆದ್ರೆ ಯಾವುದೇ ಕಾರಣಕ್ಕೂ ಭಾವನ್ ಜೊತೆ ಜಗಳ ಮಾತ್ರ ಮಾಡ್ಕೋಬೇಡ. ಅವ್ರಿಗೇನಾದ್ರೂ ಅಂದ್ರು ಸಹಿಸ್ಕೊಬಿಡು.
ಆಯ್ತಮ್ಮ, ನೀನೇನ್ ಹೇಳ್ತೀಯೋ ನಿಮ್ಮ ಅಕ್ಕ ಅದನ್ನ ಶಿರಸಾವಹಿಸಿ ಪಾಲಿಸ್ತೀನಿ, ಸರಿನಾ?
ಹ್ಮ್, ಬಾ ಹೋಗೋಣ.
ಹ್ಮ್.